ನಮಸ್ಕಾರ. ನಮ್ಮ ದೇಶ ಆಧ್ಯಾತ್ಮಿಕ ದೇಶ ಇದು. ಇಡೀ ದೇಶದಲ್ಲಿ ದೇವಸ್ಥಾನಗಳು, ದೇವರ ಕ್ಷೇತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ದಾವೆ. ವಿಶೇಷವಾಗಿ ನಮ್ಮ ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ತಿರುಪತಿ ಹೇಗಿದೆಯೋ ಅಷ್ಟೇ ಮಹತ್ವ ಪಡೆದಂಥ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನವೂ ಕೂಡ ಇದೆ. ಸೊ ಈ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದಲ್ಲಿ ಕೇರಳ, ಆಂಧ್ರ, ತೆಲಂಗಾಣ, ಕರ್ನಾಟಕ ಮತ್ತು ಮಹಾರಾಷ್ಟ್ರ 5 ರಾಜ್ಯಗಳಿಂದ, ತಮಿಳುನಾಡು 6 ರಾಜ್ಯಗಳಿಂದ ಹೆಚ್ಚು ಕಡಿಮೆ 5 ಕೋಟಿ ಜನ ಭಕ್ತರು ಪ್ರತಿ ವರ್ಷ ಭೇಟಿ ಕೊಡ್ತಾರೆ. ಈ 5 ಕೋಟಿಯ ಭೇಟಿಯ ದರ್ಶನದಿಂದ ವಾರ್ಷಿಕ ಆದಾಯ 3,000 ಕೋಟಿಗಿಂತ ಜಾಸ್ತಿ ಇದೆ. ಸೊ ಈ ಆದಾಯದ್ದು ಪಾರ್ಕಿಂಗ್ ಹೆಚ್ಚು ಕಡಿಮೆ ಈ 5 ಕೋಟಿ ಜನರು 1 ಕೋಟಿ ವಾಹನಗಳಾಗ್ತವೆ. 1 ಕೋಟಿ ವಾಹನಕ್ಕೆ ಪರ್ ಒಂದು ವೆಹಿಕಲ್ಗೆ 40 ರೂಪಾಯಿ ತಗೊಳ್ತಾರೆ. ಇಲ್ಲೇ 1,000 ಅಂತ ಒಂದು 40 ಕೋಟಿ ಆಯಿತು. ಅಂದರೆ ಊಟದ್ದು ಕೂಡ ಅಷ್ಟೇ. ಹೀಗೆ ಬೇರೆ ಬೇರೆ ಇದರದ್ದು ಆದಾಯದ ಇದ್ರ ಹಿಡಿದರೆ 3,000ಕ್ಕೂ ಜಾಸ್ತಿ ಆದಾಯ ಆಗತ್ತೆ. ಆದರೆ ಅಲ್ಲಿ ಇರುವಂಥದ್ದು, ಕೇರಳದಲ್ಲಿ ಇರುವಂಥ ಸರ್ಕಾರ ನಾಸ್ತಿಕ ಸರ್ಕಾರ, ಅಂದರೆ ಕಮ್ಯುನಿಸ್ಟ್ ಸರ್ಕಾರ ಇದೆ. ಅವರು ಯಾವುದೇ ಈ ದೇವರು ಧರ್ಮವನ್ನು ನಂಬಲಾರ್ದಂಥ ಸರ್ಕಾರ ಇದೆ. ಹಾಗಾಗಿ ಈ 3,000 ಕೋಟಿ ಭಕ್ತರಿಗೆ ಅನುಕೂಲ ಆಗುವ ಹಾಗೆ ಯಾವುದೇ ವ್ಯವಸ್ಥೆ ಮಾಡಿಲ್ಲ, ಮಾಡೋದೂ ಇಲ್ಲ. ತೊಂದರೆನೇ ಕೊಡ್ತಾರೆ. ಆದಾಯ ತಮ್ಮ ಸರ್ಕಾರಕ್ಕೆ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅದು ಆಹಾರದ್ದಿರ್ಬೋದು, ನೀರಿಂದಿರ್ಬೋದು, ಪಾರ್ಕಿಂಗ್ ಇರ್ಬೋದು, ಹೀಗೆ ಅನೇಕ ಈ ವ್ಯವಸ್ಥೆಯನ್ನು ದುರವ್ಯವಸ್ಥೆಯಾಗಿದೆ, ದುರಾಡಳಿತ ಮಾಡಿದ್ದಾರೆ.
ಅಲ್ಲಿ ದೇವಸ್ಥಾನದ ಕಮಿಟಿ ಇದ್ದಾಗಲೂ ಕೂಡ ಕಮಿಟಿಯವರ ಮೇಲೆ ವ್ಯವಸ್ಥಿತವಾಗಿ ದಬಾನಿಕೆ ಮಾಡಿ ಒತ್ತಾಯ ತಂದು ಹೀಗೆ ಆಗಬೇಕು ಅಂತನ್ನುವಂಥದ್ದು ಪ್ರಕ್ರಿಯೆ ನಡೀತಾ ಇದೆ. ಇತ್ತೀಚೆಗೆ ನೂಕು ನುಗ್ಗಲದಲ್ಲಿ ಸುಮಾರು ಹೆಚ್ಚು ಕಡಿಮೆ ಸಾಕಷ್ಟು ಜನರಿಗೆ ಸಾವು ನೋವುಗಳಾಯಿತು. ಒಂದು ಚಿಕ್ಕ ಮಗುವಿನ ಸಾವು ಕೂಡ ಆಯಿತು, ಹೆಣ್ಣು ಮಗುವಿಂದು. ಸೊ ಅನೇಕ ಈ ರೀತಿಯ ತೊಂದರೆಗಳಿಗೆ ಅನುಭವಿಸ್ತಾ ಇರುವಂಥ ಈ ಅಯ್ಯಪ್ಪಧಾರಿ ಮಾಲಾಧಾರಿಗೆ ಭಕ್ತರಿಗೆ ನಾನು ಹೇಳೋದು, ಕರ್ನಾಟಕ ಸರ್ಕಾರ ಕೇರಳದ ಸರ್ಕಾರ ಜೊತೆಗೆ ಮಾತುಕತೆ ಮಾಡಬೇಕು. ಈ ಕರ್ನಾಟಕದಿಂದ ಹೆಚ್ಚು ಕಡಿಮೆ 1 ಕೋಟಿ ಜನ ayyappaswamy ಭಕ್ತಾದಿಗಳು ಆ ಸಮಯದಲ್ಲಿ ಹೋಗ್ತಾರೆ. ಸೊ 1 ಕೋಟಿ ಜನರು ಇದಂತಂದರೆ ಎಷ್ಟು ರೀತಿಯ ಅನುಕೂಲ ಆಗಬೇಕು, ಯಾವ ರೀತಿ ಆಗಬೇಕು ಅಂತ ಅನ್ನೋದು ಕರ್ನಾಟಕ ಸರ್ಕಾರವು ಕೂಡ ಗಮನಿಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಇದರ ಸಂಬಂಧಪಟ್ಟಾಗೆ ಸರ್ಕಾರಕ್ಕೆ ನಾನು ಕೆಲವೊಂದು ಆಗ್ರಹಗಳನ್ನು ಮಾಡ್ತಾ ಇದ್ದೀನಿ. ಒಂದು, ಈಗೇನೋ ಒಂದು ಸಾವಿರಾರು ಕೋಟಿ ಆದಾಯ ಬರುತ್ತೆ, ಆ ಆದಾಯದ ಸಂಪೂರ್ಣ ಹಣ ಈ ಭಕ್ತಾದಿಗಳ ಅನುಕೂಲಕ್ಕೇ ಉಪಯೋಗಿಸಬೇಕು. ಅದನ್ನು ಸರ್ಕಾರ ತಮ್ಮ ಸ್ವಾರ್ಥಕ್ಕೆ ರಸ್ತೆಗಾಗಲಿ ಇನ್ಯಾವುದೋ ಕೆಲಸಕ್ಕಾಗಲಿ ಉಪಯೋಗಿಸಬಾರ್ದು. ಸಂಪೂರ್ಣವಾಗಿ ಭಕ್ತರ ಕೊಡುಗೆ ಭಕ್ತರ ಅನುಕೂಲಕ್ಕಾಗಿ ಇರಬೇಕು ಅಂತನ್ನುವಂಥದ್ದು ಮೊದಲನೇ ಆಗ್ರಹ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕೇರಳ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇನ್ನು ಅನ್ನ ವಿತರಣೆ ಕಾರ್ಯಕ್ರಮ ಹಿಂದಿನ ರೀತಿಯೇ ಹಿಂದೆ ಮುಕ್ತವಾಗಿತ್ತು. RSS, ವಿಶ್ವ ಹಿಂದೂ ಪರಿಷತ್ತು, ಶ್ರೀರಾಮ್ ಸೇನೆ ಸಂಘಟನೆ ಮತ್ತು ayyappaswamy ಸೇವಾ ಮಂಡಳಿಯವರು, ಹೀಗೆ ಅನೇಕರು ಅಲ್ಲಿ ಉಚಿತವಾಗಿ ಬೇರೆ ಬೇರೆ ಸ್ಥಳದಲ್ಲಿ ನೂರಾರು ಕಡೆಗೆ ಅನ್ನದಾನದ ವ್ಯವಸ್ಥೆ ಉಚಿತವಾಗಿರ್ತಾ ಇತ್ತು. ಈಗ ಅದನ್ನು ಬ್ಯಾನ್ ಮಾಡಿ, ಅಂದರೆ RSSನವರು, ವಿಶ್ವ ಹಿಂದೂ ಶ್ರೀರಾಮ್ ಸೇನೆ ಸಂಘಟನೆ ಸೇವಾ ಮಂಡಳಿಯವರು ಯಾರೂ ಕೊಡಬಾರ್ದು, ಸಂಪೂರ್ಣವಾಗಿ ಕೇರಳದ ಸರ್ಕಾರ ಕೈಗೆ ತಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದೆ ಆ ವಿತರಣೆಯನ್ನು, ಅನ್ನದಾನ ವಿತರಣೆಯನ್ನು. ಸೊ ಅವರು ವ್ಯವಸ್ಥಿತವಾಗಿ ಮಾರಾಟ ಮಾಡಿ ಲಾಭದಾಯಕವಾದಂಥ ಪ್ರಕ್ರಿಯೆಯನ್ನು ಅನುಸರಿಸ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಜನರಿಗೆ ಅನ್ನ ಸಿಗ್ತಾ ಇಲ್ಲ, ಆಹಾರ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಹಾಗಾಗಿ ಕೇರಳ ಸರ್ಕಾರಕ್ಕೆ ಕರ್ನಾಟಕದವರು ಅಥವಾ ನಾವು ಕೂಡ ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಅಲ್ಲಿಯ ಮುಖ್ಯಮಂತ್ರಿಗೆ ಮತ್ತು ಅಲ್ಲಿ ಸಂಬಂಧಪಟ್ಟಂಥ ಏನು ಒಂದು ಮಂಡಳಿ ಇದೆ, ದೇವಸ್ಥಾನ ಮಂಡಳಿಯ ಪ್ರಮುಖರಿಗೆ ಒಂದು ಮನವಿಯನ್ನು ಕೊಡೋರಿದ್ವಿ. ಏನಂದರೆ, ಅನ್ನದಾನ ಉಚಿತವಾದಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಒಂದು ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಇನ್ನು ನೀರಿನ ವ್ಯವಸ್ಥೆ, 1 ಕಿಲೋಮೀಟರ್ಗೆ ಒಂದು ನಲ್ಲಿ ಮಾತ್ರ ಇದೆ. ಆ ಒಂದೇ ನಲ್ಲಿಯಲ್ಲಿ ಸಾವಿರಾರು ಭಕ್ತರು ಸ್ನಾನ ಮಾಡಬೇಕು, ನೀರು ಕುಡಿಬೇಕು. ಹೇಗೆ ಸಾಧ್ಯ? ಇಂಪ್ರಾಕ್ಟಿಕಲ್, ಒಂಥರ ಅವೈಜ್ಞಾನಿಕವಾದಂಥ ಪ್ರಕ್ರಿಯೆಯನ್ನು ಮಾಡಿದ್ದಾರೆ ಇದು. ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಸಾಕಷ್ಟು ನೀರಿನ ವ್ಯವಸ್ಥೆ ಕೂಡ ಆಗಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಪ್ರತ್ಯೇಕವಾಗಿ ಆಗಬೇಕು ಮತ್ತು ಭಕ್ತಾದಿಗಳಿಗೆ ಸ್ನಾನದ ವ್ಯವಸ್ಥೆ ಕೂಡ ಪ್ರತ್ಯೇಕವಾಗಿ ಆಗಬೇಕು ಅಂತನ್ನುವಂಥದ್ದು ನಾನು ಕೇರಳ ಸರ್ಕಾರಕ್ಕೆ.